ರಾಜ್ಯ ಸರ್ಕಾರ ರೈತರಿಗೆ ಶೀಘ್ರವೇ ಹಾಲಿನ ಪ್ರೋತ್ಸಾಹಧನ ಬಿಡುಗಡೆ ಮಾಡಬೇಕು ಹಾಗೂ ಹಾಲಿನ ಪ್ರೋತ್ಸಾಹ ಧನವನ್ನು ಐದರಿಂದ ಹತ್ತು ರೂಪಾಯಿಗೆ ಏರಿಕೆ ಮಾಡಬೇಕು ಮತ್ತು ಸದ್ಯ ಗ್ರಾಹಕರಿಗೆ ಏರಿಕೆ ಮಾಡಿರುವ ಹಾಲಿನ ದರ ಏರಿಕೆಯನ್ನು ಹಿಂಪಡೆಯಲು ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿ ಮನವಿ ನೀಡಲಾಯಿತು. ಹಾಲಿನ ಕ್ಯಾನ್ಗಳನ್ನು ಪ್ರದರ್ಶಿಸಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಹಾಕುತ್ತಾ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ಬೆಳಗಾವಿ ನಗರದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು.
ಕಟಾಕಟ್ ಕಟಾಕಟ್ ಕಾಂಗ್ರೆಸ್ ಸರ್ಕಾರಕ್ಕೆ, ಕಟಾಕಟ್ ಕಟಾಕಟ್ ಕಾಂಗ್ರೆಸ್ ಸರ್ಕಾರಕ್ಕೆ. ಅಯ್ಯಯ್ಯೋ ಅಯ್ಯಯ್ಯೋ, ರೈತರನ್ನು ಪಾತಾಳಕ್ಕೆ ತಳ್ಳಿದ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರನ್ನು ಪಾತಾಳಕ್ಕೆ ತಳ್ಳಿದ ಕಾಂಗ್ರೆಸ್ ಸರ್ಕಾರಕ್ಕೆ. ಅಯ್ಯಯ್ಯೋ ಅಯ್ಯಯ್ಯೋ, ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಲೂಟಿಕೋರ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ಮಕ್ಕಳ ವಿದ್ಯಾಸಿರಿಯನ್ನು ಬಂದ್ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತೀಯ ಜನತಾ ಪಕ್ಷದ ಬೆಳಗಾವಿ ಗ್ರಾಮಾಂತರ ಜಿಲ್ಲಾಧ್ಯಕ್ಷರೂ ಆದ ಸುಭಾಷ್ ಪಾಟೀಲ್ ಮಾತನಾಡಿ, ರಾಜ್ಯ ಸರ್ಕಾರ ಹಾಲಿನ ದರವನ್ನು ಏರಿಸಿ ರಾಜ್ಯಾದ್ಯಂತ ಜನರ ವಿರೋಧಿ ನೀತಿಯನ್ನು ಅನುಸರಿಸುತ್ತಿದ್ದು, ಇದು ಜನರ ಮೇಲೆ ಸರ್ಕಾರ ಲೋಕಸಭೆ ಚುನಾವಣೆ ಸೋಲಿನ ಪ್ರತೀಕಾರವನ್ನು ತೀರಿಸಿಕೊಂಡಂತೆ ಕಾಣುತ್ತದೆ ಎಂದು ಹೇಳಿದರು.
ದರಗಳನ್ನು ಇವತ್ತು ಹೆಚ್ಚು ಮಾಡೋದ್ರ ಮುಖಾಂತರ ಇವತ್ತು ಜನಸಾಮಾನ್ಯರ ಮೇಲೆ ಒಂದು ಹೊರೆಯನ್ನ ಈ ಸರ್ಕಾರ ಹಾಕ್ತಾ ಇದೆ. ತಕ್ಷಣ ಹೆಚ್ಚಾದಂತ ಹಾಲಿನ ಬೆಲೆಯನ್ನು ವಾಪಸ್ ಪಡಿಬೇಕು ಮತ್ತು ಹಾಲಿನ ಪ್ರೋತ್ಸಾಹ ಧನವನ್ನ ತಕ್ಷಣ ಬಿಡುಗಡೆ ಮಾಡಬೇಕು. ಹಾಲಿನ ಪ್ರೋತ್ಸಾಹವನ್ನ ಐದು ರೂಪಾಯಿಗಳಿಂದ ಹತ್ತು ರೂಪಾಯಿಗೆ ಅದನ್ನ ಏರಿಕೆ ಮಾಡ್ಬೇಕಂತೇಳಿ ಇವತ್ತು ಮತ್ತೊಮ್ಮೆ ನಾವು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಸರ್ಕಾರ ಈ ನಿಟ್ಟಿನಲ್ಲಿ ಕ್ರಮವನ್ನು ಕೈಗೊಳ್ಳದೇ ಇದ್ರೆ ಸರ್ಕಾರದ ವಿರುದ್ಧ ಒಂದು ಬೃಹತ್ ಹೋರಾಟವನ್ನ ನಾವು ಕೈಗೊಳ್ತೀವಿ.
ಮಾಜಿ ಶಾಸಕ ಸಂಜಯ್ ಪಾಟೀಲ್ ಮಾತನಾಡಿ, ಶೀಘ್ರವೇ ಹಾಲಿನ ದರವನ್ನು ಇಳಿಕೆ ಮಾಡಿ, ಜೊತೆಗೆ ಅಗತ್ಯ ವಸ್ತುಗಳ ಬೆಲೆಯನ್ನು ಏರಿಸುತ್ತಿರುವುದನ್ನು ನಿಲ್ಲಿಸಿ ಜನಪರ ಆಡಳಿತವನ್ನು ನೀಡಬೇಕು, ಇಲ್ಲವಾದರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕೆಂದು ಹೇಳಿದರು.
ಅವರಲ್ಲಿ ಉಪಮುಖ್ಯಮಂತ್ರಿ ಯಾರಾಗೋದ, ಮುಖ್ಯಮಂತ್ರಿ ಯಾವಾಗ ಬದಲಾವಣೆ ಮಾಡೋದ, ಇದ್ರ ಮೇಲೆ ಚರ್ಚೆ ನಡೀತಾ ಇದೆ. ಸರ್ವಸಾಮಾನ್ಯ ಜನರಿಗೆ ಏನೋ ತೊಂದರೆ ಆಗ್ತಾ ಇದೆ, ಅವ್ರ ಮೇಲೆ ಏನು ಅನ್ಯಾಯ ಆಗ್ತಾ ಇದೆ, ಇದ್ರ ಬಗ್ಗೆ ಚಿಂತನೆ ಮಾಡುವಂಥ ಸಮಯ ಈ ಕಾಂಗ್ರೆಸ್ ಸರ್ಕಾರಕ್ಕಿಲ್ಲ. ಸಿದ್ದರಾಮಯ್ಯ ಅವರ ಮೊದಲಿನ ಸಿದ್ದರಾಮಯ್ಯ ಉಳ್ದಿಲ್ಲ, ಈಗ ಕಾಂಗ್ರೆಸ್ ಸಿದ್ದರಾಮಯ್ಯ ಆಗಿ ಈ ನಾಡಿನ ಜನರ ಮೇಲೆ ಅನ್ಯಾಯ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಏನು ಕಟಾಕಟ್ ಪಟ್ ಪಟ್ಟು ಏನು?
ಹಾಲು ಹಾಲು ಬೆಲೆ ಏರಿಕೆ ಮಾಡಿ ರೈತರ ಮೇಲೆ ಅನ್ಯಾಯ ಮಾಡುವಂಥ ಕೆಲಸ, ಮ- ವಿಶೇಷವಾಗಿ ತಾವು ಮೊನ್ನೆ ನೋಡಿದಿರಿ, ಎಸ್ ಟಿ ನಿಗಮದಿಂದ ಹಣ ಗಾಯಬ್ ಮಾಡಿನಂತ ಕಾಂಗ್ರೆಸ್ ಸರ್ಕಾರ. ಈ ಅಧಿಕಾರ ಸಾಲಾಗ ತನ್ನ ಒಳಗಡೆ ಇರುವಂಥ ಗ- ವ್ಯತ್ಯಾಸದಲ್ಲಿ ಮಗನಿರುವಂಥ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆ ತರಲಿಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ದಿವಸ ಅಲ್ಲ, ಇಪ್ಪತ್ನಾಲ್ಕು ತಾಸು ಹೋರಾಟ ಮಾಡಕ್ಕೆ ಹತ್ರನು ಮಾಡ್ಲಿಕ್ಕೆ ತಯಾರಿದ್ದೀವಿ. ಖಟಾಖಟ್ ಖಟಾಖಟ್ ಅಂತ ಹೇಳಿನಂತ ರಾಹುಲ್ ಗಾಂಧಿ ಅವ್ರಿಗೆ ನನ್ನ ಪ್ರಶ್ನೆ ಇದೆ. ಇವತ್ತು ಒಂದು ಜುಲೈ, ಒಂದು ಜುಲೈಗೆ ಎಂಟೂವರೆ ಸಾವಿರ ಹಣ ಜಮಾ ಮಾಡೋರಿದ್ರು, ಅದು ಜಮಾ ಮಾಡಿದಾರೆ ಏನ? ಇಲ್ಲಾರೆ ಖಟಾಖಟ್ ಕುರ್ಚಿ ಖಾಲಿ ಮಾಡಬೇಕು, ಇಲ್ಲಾರೆ ಖಟಾಖಟ್ ಆಗಿ ಜನ ಫಟಾಫಟ್ ಲತ್ತಿ ಹಾಕಿ ಹೊರಗೆ ತೆಗಿತಾರಂತ ಅವ್ರಿಗೊಂದು ಎಚ್ಚರಿಕೆ ಕೊಡುವಂಥ ಕೆಲಸ ನಾವು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮಾಡ್ತಾ ಇದ್ದೀವಿ.
ಸರ್, ಹಾಲಿನ ಪ್ರಮಾಣ ಹೆಚ್ಚಿಗೆ ಮಾಡಿದಂತಾರಲ್ಲ ಅವ್ರು. ಮತ್ತೆ ಹಾಲಿನ ಪ್ರಮಾಣ ಹೆಚ್ಚಿಗೆ ಮಾಡಿದ್ರು, ರೇಟ್ ಹೆಚ್ಚಿಗೆ ಮಾಡಿದಂತಾರ ಅವ್ರು.
ಅದೆಲ್ಲ ರೇಟ್ ಹೆಚ್ಚಿಗೆ ಮಾಡ್ರೆ ಅದ್ರದ್ದು ಆಗುವಂಥ ತೊಂದರೆ ಸಾಮಾನ್ಯ ಜನರಿಗೆ ಅಲ್ಲ. ಹಾಲ ದಿವಸ ಬೇಕಾಗುವಂಥ ಮನೆಯಲ್ಲಿ ಹಾಲು ಬೇಕು, ನಮ್ಮಲ್ಲಿ ರೈಸ್ ಬೇಕು, ಸಕ್ಕರೆ ಬೇಕು, ಚಹಾ ಪುಡಿ ಬೇಕು. ಸಾಮಾನ್ಯ ಜನರಿಗೆ ಬೆಳಿಗ್ಗೆ ಎದ್ದ ಮೇಲೆ ಬೇಕಾಗೋದು ಹಾಲು, ಸಕ್ಕರೆ, ಚಹಾ ಪುಡಿ ಈ ಥರ. ಇದಕ್ಕೆ ಬೆಲೆ ಏರಿಕೆ ಮಾಡ್ರೆ ಮತ್ತು ನೀವು ಉಳ್ಕಿದೆಲ್ಲ ಏನು ಮಾಡ್ತಾ ಇದ್ದೀರಿ ಅಂತ ಪ್ರಶ್ನೆ ಸ್ವಾಭಾವಿಕ ಜನರು ಮಾಡುವಂಥ ಸಂದರ್ಭ ನಿರ್ಮಾಣ ಆಗ್ತಾ ಇದೆ.
ಅವ್ರೇನ್ ಹೇಳ್ತಾರೆ, ಕ್ವಾಂಟಿಟಿನೂ ಹೆಚ್ಚು ಮಾಡಿದೀವಿ, ರೇಟು ಹೆಚ್ಚು ಮಾಡಿದ್ವಿ, ಹಾಲು ಉತ್ಪಾದನೆ ಹೆಚ್ಚಾಗ್ತಾ ಇದೆ, ರೈತರ ಹಾಲು.
ಗಾತ್ರ ಪ್ರಮಾಣ ಹೆಚ್ಚು ಮಾಡಿದ್ರು.
ಹಾಲು ಉತ್ಪಾದನೆ ಹೆಚ್ಚಾದ್ರೆ ಅದ್ರ ಲಾಭ ರೈತರಿಗಾಗ್ಬೇಕು. ಹಾಲು ಉತ್ಪಾದನೆ ಹೆಚ್ಚಾದ್ರೆ ನೀವು ಯಾಕೆ ಮ್ಯಾನೇಜ್ಮೆಂಟ್ ಮಾಡಕ್ ಹೊಂಟ್ರಿ?
ಪ್ರೋತ್ಸಾಹಧನ ಹತ್ತು ರೂಪಾಯಿ ಕೊಡ್ರಿ.
ಆದ್ರ ಪ್ರೋತ್ಸಾಹಧನ ಜಾಸ್ತಿ ಕೊಡ್ರಿ ರೈತರಿಗೆ, ರೈತರ ಬಗ್ಗೆ ಚಿಂತನೆ ಮಾಡ್ರಿ ಅಲ್ವಾ? ಆ ಬೇಡಿಕೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ನಾವು ಇವತ್ತು ಹೋರಾಟ ಮುಖಾಂತರ ಮಾಡ್ತಾ ಇದ್ದೀವಿ.
Sir sir.
ಮಹಾನಗರ ಜಿಲ್ಲಾಧ್ಯಕ್ಷರೂ ಆದ ಗೀತಾ ಸುತಾರ್ ಮಾತನಾಡಿ, ರಾಜ್ಯ ಸರ್ಕಾರವು ರೈತರಿಗೆ ಶೀಘ್ರವೇ ಹಾಲಿನ ಪ್ರೋತ್ಸಾಹ ಧನ ಬಿಡುಗಡೆ ಮಾಡಿ ಹಾಗೂ ಹಾಲಿನ ಪ್ರೋತ್ಸಾಹ ಧನವನ್ನು ಐದರಿಂದ ಹತ್ತು ರೂಪಾಯಿಗೆ ಏರಿಕೆ ಮಾಡಬೇಕು. ಜೊತೆಗೆ ಸದ್ಯ ಏರಿಕೆ ಮಾಡಿರುವ ಗ್ರಾಹಕರ ಹಾಲಿನ ದರ ಇಳಿಸಬೇಕೆಂದು ಹೇಳಿದರು. ರೈತ ಮೋರ್ಚಾ ಜಿಲ್ಲಾಧ್ಯಕ್ಷರೂ ಆದ ಜಗದೀಶ್ ಬೂದಿಹಾಳ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ರೈತರಿಗೆ ಶೀಘ್ರವೇ ಹಾಲಿನ ಪ್ರೋತ್ಸಾಹ ಧನವನ್ನು ಐದರಿಂದ ಹತ್ತು ರೂಪಾಯಿಗೆ ಏರಿಕೆ ಮಾಡಬೇಕು. ಏರಿಕೆ ಮಾಡಿರುವ ಗ್ರಾಹಕರ ಹಾಲಿನ ದರವನ್ನು ಶೀಘ್ರವೇ ಇಳಿಕೆ ಮಾಡದಿದ್ದರೆ ರೈತ ಮೋರ್ಚಾ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಉಗ್ರ ಪ್ರತಿಭಟನೆ ಮಾಡಲಾಗುವುದು, ಅದಕ್ಕೆ ಸರ್ಕಾರವೇ ಹೊಣೆಯಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಹಾನಗರ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷರೂ ಆದ ಕಲ್ಲಪ್ಪ ಶಹಪುರ್ಕರ್, ರಾಜ್ಯ ಮಾಧ್ಯಮ ಸಮಿತಿ ಅಧ್ಯಕ್ಷರೂ ಆದ ಎಫ್ ಎಸ್ ಸಿದ್ದನಗೌಡರ್, ರಾಜ್ಯ ಸಾಮಾಜಿಕ ಜಾಲತಾಣ ಸಮಿತಿ ಸದಸ್ಯರೂ ಆದ ನಿತಿನ್ ಚೌಗ್ಲೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಧನಶ್ರೀ ದೇಸಾಯಿ, ವಾರದ್, ಚಂದ್ರಶೇಖರಯ್ಯ ಹಿರೇಮಠ್, ಸಂತೋಷ್ ಹಡಪದ್, ಶಂಕರ್ ಚೌಡಣ್ಣವರ್, ಲಕ್ಕಪ್ಪ ಕಾರ್ಗಿ, ಸುಭಾಷ್ ತುರುಮುರಿ, ವಿಠಲ್ ಸಾಯಣ್ಣವರ್, ಲೀನಾ ಟೋಪಣ್ಣವರ್, ರಾಮು ಸಬಲೈಮಠ್ ಟೇಕ್ ಟೇಕ್ ಅನೇಕ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರತ್ನಾಕರ ಗೌಂಡಿ, ಬೆಳಗಾವಿ.